Hi friends, welcome back to our YouTube channel. ಇದು ಬಂದುಬಿಟ್ಟು ಸ್ಯಾಟರ್ಡೆ ವ್ಲಾಗ್. ಇವತ್ತು ನನ್ನ ಮಗನಿಗೆ ಟ್ವೆಲ್ ತರ್ಟಿಗೆ ಸ್ಕೂಲ್ ಮುಗಿಯುತ್ತೆ. ಸೊ ಅವ್ನು ಬರ್ತಾನೆ ಅಂತ ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಮೇಯ್ನ್ ರೋಡ್, ವೆಹಿಕಲ್ಸ್ಗಳು ತುಂಬ ಓಡಾಡ್ತಾ ಇರ್ತವೆ, ಅವನಿಗೆ ರೋಡ್ ಕ್ರಾಸ್ ಮಾಡೋಕ್ಕೆ ಬರೋದಿಲ್ಲ. ಸೊ ನನಗೆ ಕಾಲ್ ಬಂದ ತಕ್ಷಣ ನಾನು ಅವನ್ನ ಪಿಕ್ ಮಾಡಬೇಕು, ಅದರಿಂದ ನಾನು ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಹೊರಗಡೆ ವ್ಯೂ ಕೂಡ ಚೆನ್ನಾಗಿತ್ತು, ಅಂದರೆ ತುಂಬ ಗಾಳಿ ಬೀಸ್ತಾ ಇತ್ತು, ತುಂಬ ಬಿಸಿಲು ಇರಲಿಲ್ಲ, ತುಂಬ ಮೋಡನೂ ಇರಲಿಲ್ಲ, ಈಕ್ವಲ್ ಆಗಿತ್ತು. ಸೊ ನಾನು ಅದನ್ನು ನೋಡ್ತಾ ಹೊರಗಡೆ ನಿಂತಿದ್ದೆ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟು ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಪಕ್ಕದಲ್ಲಿರೋ ಅಂದರೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮೂರಲ್ಲಿ ಹೆಂಚಿನ ಮನೆಗಳೇ ಜಾಸ್ತಿ ಇದೆ. ನಾವಿದ್ದಿದ್ದು ಸ್ಟಾರ್ಟಿಂಗ್ ಹೆಂಚಿನ ಮನೆಯೇ, ಅಂದರೆ ಹಳೆ ಮನೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಮುಂದೆ, ಅದೇ ಮನೆ. ಸೊ ಇವಾಗ ನನಗೆ ಕಾಲ್ ಬಂತು ಅಂತ ನಾನು ಮನ್ವಿತ್ನ ಕರ್ಕೊಂಡು ಬರೋಕ್ಕೆ ಅಂತ ಹೊರಟೆ. ಅವನು ಆಲ್ರೆಡಿ ಬರ್ತಾ ಇದ್ದ ರೋಡಲ್ಲಿ ನಡ್ಕೊಂಡು. ನೋಡಿ, ನಮ್ಮೂರಲ್ಲಿ ಮಳೆ ಊದು ಊದು ರೋಡೆಲ್ಲ ಡ್ಯಾಮೇಜ್ ಆಗೋಗಿದೆ. ಸೊ ಮನ್ವಿತ್ ಬರ್ತಾ ಇದ್ದಾನೆ. ಮನ್ವಿತ್ತು ಬರುವಾಗ ಅವನ್ನ ಬಂದ ತಕ್ಷಣ ಕರ್ಕೊಂಬಿಡ್ಬೇಕು, ಇಲ್ಲ ಅಂತಂದರೆ ಏನು ಸಿಕ್ಕುತ್ತೆ ಅದರಲ್ಲಿ ಹೊಡೆದ್ಬಿಡ್ತಾನೆ. ಸೊ ಅವ್ನು ಕರ್ಕೊಂಡು ಬರ್ತಿದ್ದಾಗಲೇ ಅವ್ನ ಜಾಕೆಟ್, ಅವ್ನ ಬ್ಯಾಗ್ನ ನನಗೆ ಕೊಟ್ಟು ಆಟ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ರೋಡಲ್ಲೇ. ಸೊ ನನಗೆ ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಸ್ವಲ್ಪ ಭಯ ಇರ್ತದೆ. ಯಾಕೆ ಅಂತ ಅಂದರೆ ಅವನ್ನ ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ಮನೆ ಬಂದುಬಿಟ್ಟು ಮೇನ್ ರೋಡಲ್ಲೇ ಇರೋದ್ರಿಂದ ವೆಹಿಕಲ್ಸ್ಗಳು ತುಂಬ ಓಡಾಡ್ತವೆ. ಅವನು ಯಾವಾಗಲೂ ಸೈಕಲ್ ಇಟ್ಕೊಂಡು ಹೊರಗಡೆ ಆಟ ಆಡ್ತಾ ಇರ್ತಾನೆ. ನಮಗೆ ಅದೊಂದು ತುಂಬ ಭಯ. ನಾವು ಒಳಗಡೆ ಇದ್ದರೂ ಅವನ ಕಡೆ ಗಮನ ಕೊಡ್ಬೇಕು ನಾವು. ಅದಾದಮೇಲೆ ಅವನಿಗೆ ನಾನು ಊಟ ಕೊಟ್ಟು ನಂತರ ಹೊರಗಡೆ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಗೇಟ್ ಕ್ಲೋಸ್ ಮಾಡಿಬಿಟ್ಟು ಒಳಗಡೆನೇ ಅವನಿಗೆ ಸೈಕಲ್ ಕೊಟ್ಟು ಆಟ ಆಡಿಸ್ತಾ ಇದ್ದೀನಿ ಕಾಂಪೌಂಡ್ ಒಳಗಡೆ. ನನಗೆ ಸ್ವಲ್ಪ ಕೆಲಸ ಇತ್ತು, ಅಂದರೆ ಬಟ್ಟೆ ಎಲ್ಲ ಒಣಗಿದ್ದು ಅದನ್ನೆಲ್ಲ ನಾನು ಫೋಲ್ಡ್ ಮಾಡಿ ಇಡ್ತಾಯಿದ್ದೆ. ಹಾಗೆ ಪಕ್ಕದಲ್ಲಿ ಯಾರೋ ಒಬ್ಬರು ಮಾತಾಡಿಸ್ತಾ ಇದ್ದರು ನನ್ನನ್ನು, ಅವ್ರ ಜೊತೆ ಮಾತಾಡಿಕೊಂಡು ನಾನು ನನ್ನ ಕೆಲಸನ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಅಷ್ಟರಲ್ಲಿ ಬಂದರು. ಅವ್ರಿಗೂ ಕೂಡ ಊಟ ಎಲ್ಲ ಹಾಕ್ಕೊಟ್ಟು ಹಾಗೆ ಅವ್ರ ಜೊತೆ ಮಾತಾಡ್ತಾ ಕೂತಿದ್ದೆ. ನಾನು ವೀಡಿಯೋಗೆ ಅಂದರೆ ಯೂಟ್ಯೂಬ್ಗೆ ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ, ಅವರು ಅದನ್ನು ನೋಡ್ಕೊಂಡು ರೇಗಿಸ್ತಾ ಇದ್ದರು. ಸೊ ನನ್ನ ಮಗ ನೋಡಿ, ಅವರಪ್ಪ ಮನೆಗೆ ಬೇಗ ಬಂದಿದ್ದೇನೋ ಅವ್ನು ತುಂಬ ಖುಷಿಯಾಗಿ ಆಟ ಆಡ್ತಾನೆ. ಯಾಕೆಂದರೆ ಜಾಸ್ತಿ ನಾನು ಅವನ್ನ ಮಕ್ಕಳ ಜೊತೆ, ಅಂದರೆ ನಮ್ಮೂರಲ್ಲಿ ಅಕ್ಕಪಕ್ಕದಲ್ಲಿ ಸ್ವಲ್ಪ ಮಕ್ಕಳು ಕಮ್ಮಿ, ಅದಕ್ಕೆ ಅವನು ಜಾಸ್ತಿ ಮಕ್ಕಳ ಜೊತೆ ಸೇರೋದು ಸ್ಕೂಲಲ್ಲಿ ಮಾತ್ರ. ಮನೆ ಹತ್ರ ಅವನಿಗೆ, ನಮ್ಮ ಮನೇಲಿ ಅವ್ರ ಅಪ್ಪನ ಬಿಟ್ಟು ಅವನಿಗೆ ಬೆಸ್ಟ್ ಫ್ರೆಂಡ್ ಯಾರೂ ಇಲ್ಲ ಅಂತ ಅಂದ್ಕೊತೀನಿ ನಾನು. ಅದಾದಮೇಲೆ ನಾನು ಈವ್ನಿಂಗ್ ಅವನಿಗೆ ಫೋರ್ ಓ ಕ್ಲಾಕೆಲ್ಲ ಹೋಮ್ವರ್ಕ್ ಸ್ಟಾರ್ಟ್ ಮಾಡಿಸ್ದೆ. ಇಲ್ಲಿ ಅವರಪ್ಪ ನಗಾಡ್ಕೊಂಡೇ ನನ್ನ ಜೊತೆ ರೇಗಿಸ್ಕೊಂಡು ಮಾತಾಡಿಕೊಂಡು, ಅವ್ರದ್ದು ಸ್ವಲ್ಪ ಆಫೀಸ್ ವರ್ಕ್ ಇತ್ತು ಅಂತ ಅದನ್ನು ಮಾಡ್ಕೊತಾ ಇದ್ದರು. ನಾನು ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಇದು ಬಂದುಬಿಟ್ಟು ಮಾರ್ನಿಂಗ್ ಕ್ಲಿಪ್. ನಾನು ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಹಾಗೆ ನಮ್ಮೂರಲ್ಲಿ ಕಾರಹಬ್ಬ ಅಂತ ಮಾಡ್ತಾರೆ. ಸೊ ಅದಕ್ಕೆ ನಾನು ಬೆಳಗ್ಗೆನೇ ಪೂಜೆ ಮುಗಿಸಿದ್ದೆ. ಈ ಕಾರಹಬ್ಬ ಬಂದುಬಿಟ್ಟು ಹಳ್ಳಿ ಸೈಡು ಕಾಲುವೆಗಳಿಗೆ ಕೆರೆಗಳಿಗೆ ನೀರು ಬಿಟ್ಟಾಗ ಈ ಹಬ್ಬನ ಮಾಡ್ತಾರೆ. ಈ ಹಬ್ಬಕ್ಕೆ ಪ್ರತಿಯೊಂದು ಮನೇಲೂ ಕೂಡ ವಡೆ ಮತ್ತು ಪಾಯಸನ ಮಾಡ್ತಾರೆ. ಸೊ ನಾನು ಈವ್ನಿಂಗ್ ಪೂಜೆ ಎಲ್ಲ ಮುಗಿಸಿ ನನ್ನ ಹಸ್ಬೆಂಡ್ ಜೊತೆ ಸಿಟಿಗೆ ಹೋಗ್ತಾ ಇದ್ದೆ, ಅಂದರೆ ಕೆ ಆರ್ ನಗರಕ್ಕೆ. ಸ್ವಲ್ಪ ಗ್ರಾಸರಿ ಶಾಪಿಂಗ್ ಇತ್ತು. ಅಂದರೆ ನಮ್ಮ ಅತ್ತೆ ಅವ್ರ ಮಗಳ ಮನೆಗೆ ಹೋಗ್ತಾಯಿದ್ರು. ಸೊ ಅಂದರೆ ನನ್ನ ಹಸ್ಬೆಂಡ್ ತಂಗಿ ಮನೆಗೆ ಅವ್ರನ್ನ ನೋಡೋಕೆ ಹೋಗ್ತಾಯಿದ್ರು. ಸೊ ಅವ್ರಿಗೇನಾದ್ರು ತಿಂಡಿ ಮಾಡ್ಕೊಂಡು ಹೋಗ್ಬೇಕಲ್ವ ಹೋದಾಗ, ಅದರಿಂದ ನಮಗೆ ಸ್ವಲ್ಪ ಐಟಮ್ಸ್ ಹೇಳಿದರು ಅಂತ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಮೂರು ಜನನೂ ಹೊರಟಿದ್ವಿ. ಸೊ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ವ್ಯೂ ತುಂಬಾ ಚೆನ್ನಾಗಿದೆ, ಫುಲ್ ಗ್ರೀನರಿ ಆಗಿದೆ. ಸೊ ಅದಾದಮೇಲೆ ನಾವು ಫೈನಲಿ ಕೆ ಆರ್ ನಗರಕ್ಕೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ರೈಟ್ ಸೈಡ್ಗೆ ಒಂದು ಮನೆ ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಆ ಮನೆ, ನಂಗೆ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಜೊತೆ ನಾನು ಅದನ್ನೇ ಹೇಳ್ಕೊಂಡು ಮಾತಾಡ್ಕೊಂಡು ಹೊರಟಿದ್ದೆ. ಅದಾದಮೇಲೆ ನಾವು ನನ್ನ ಹಸ್ಬೆಂಡ್ ಸ್ವಲ್ಪ ದುಡ್ಡು ಡ್ರಾ ಮಾಡೋದಿತ್ತು ಎ ಟಿ ಎಮ್ಮಲ್ಲಿ. ಸೊ ಅವ್ರು ಹೋದರು, ನಾನು ನನ್ನ ಮಗ ವೆಯ್ಟ್ ಮಾಡ್ತಾಯಿದ್ದೀವಿ. ಅದಾದಮೇಲೆ ನಾವು ಸ್ವಲ್ಪ ಫ್ರೂಟ್ಸ್ ಬೇಕಿತ್ತು, ಅದನ್ನು ತಗೊಂಡು ಹಾಗೆ ಸ್ವಲ್ಪ ಗ್ರಾಸರಿ ಶಾಪಿಂಗ್ ಮಾಡಿಕೊಂಡು ಬೇಗನೆ ಮನೆಗೆ ಹೊರಟ್ವಿ. ಅರೌಂಡ್ ಸೆವೆನ್ ಓ ಕ್ಲಾಕ್ ಆಗೋಗಿತ್ತು ಆಲ್ರೆಡಿ. ನಾವು ಮನೆಗೆ ಹೋಗಿ ಅಡುಗೆ ಮಾಡಬೇಕಿತ್ತು, ಅದರಿಂದ ನಾವು ಎಲ್ಲೂ ನಿಂತ್ಕೊಳ್ಳಿಲ್ಲ, ಬೇಗ ಬೇಗ ತೊಗೊಂಡು. ಆಮೇಲೆ ಮಳೆ ಬರೋ ಟೈಮ್ ಅಲ್ವಾ, ಸೊ ಮನ್ವಿತಿದ್ದ, ಮನ್ವಿತು ಆಗಲಿ ಅವ್ರ ಅಪ್ಪ ಆಗಲಿ ಮಳೇಲಿ ನೆಂದರೆ ಅವರಿಬ್ಬರಿಗೂ ತುಂಬಾ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದೊಂದು ನನಗೆ ಯಾವಾಗಲೂ ಭಯ ಇರ್ತದೆ ಅವರಿಬ್ರದ್ದು. ಸೊ ಫೈನಲಿ ಸಾಮಾನೆಲ್ಲ ತಗೊಂಡು ನಾವು ಮನೆಗೆ ಬಂದು, ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ವಡೆಗೆಲ್ಲ ರೆಡಿ ಮಾಡಿಟ್ಟಿದ್ರು. ಅಂದರೆ ಅವರು ವಡೆಗೆ ಕಾಳೆಲ್ಲ ರುಬ್ಬಿಟ್ಟಿದ್ರು. ನಾನು ಬಂದು ಅವರಿಗೆ ವಡೆಗೆ ಏನು ಬೇಕು ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಣಸಿನ್ಕಾಯಿ ಹಾಗೆ ಕರಿಬೇವು ಸೊಪ್ಪನ್ನೆಲ್ಲ ಹೆಚ್ಚಿಟ್ಕೊಟ್ಟೆ. ಅವರು ಅದು ಮುಂದೆಗಡೆ ನಮ್ಮ ಮನೇಲಿ ಏನೇ ತಿಂಡಿ ಅಂದರೆ ಈ ಚಕ್ಲಿ, ಕೋಡ್ಬಳೆ, ವಡೆ ಏನೇ ಮಾಡಿದ್ರೂ ಕೂಡ ಸೌದೆ ಒಲೆಯಲ್ಲಿ ನಾವು ಮಾಡ್ತೀವಿ. ನಮಗೆ ಅಂದರೆ ಒಂದು ಸೌದೆ ಒಲೆ ಒಲೆ ಇದೆ ಒಂದು, ಅದನ್ನು ನಾವು ಹಳೆ ಮನೇಲಿ ಇಟ್ಟಿದ್ದೀವಿ. ಅಲ್ಲಿ ನಾವು ಅದನ್ನು ಮಾಡ್ತೀವಿ. ಅಂದರೆ ಎಣ್ಣೆಲಿ ನಾವು ಏನನ್ನು ಬೇಯಿಸ್ತೀವಿ ಅದನ್ನು ಮಾತ್ರ ನಾವು ಆ ಮನೇಲಿ ಮಾಡ್ಕೊತೀವಿ. ಸೊ ಇಲ್ಲಿ ನಾನು ಬಂದು ಪಲಾವ್ಗೆ ರೆಡಿ ಮಾಡ್ಕೊಂಡಿದ್ನಲ್ಲ, ಇವಾಗ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನನಗೆ ಅಡುಗೆ ಮಾಡೋಕ್ಕೆ ಅಷ್ಟಾಗಿ ಬರಲ್ಲ, ಕೆಲವೊಂದು ಐಟಮ್ಸ್ ಬರುತ್ತೆ, ಕೆಲವೊಂದು ಐಟಮ್ಸ್ ಬರಲ್ಲ ಫ್ರೆಂಡ್ಸ್. ನನಗೇನು ಬರುತ್ತೆ ನಾನು ಅದನ್ನು ಮಾತ್ರ ಇಲ್ಲಿ ತೋರಿಸಿದ್ದೀನಿ. ಸೊ ಏನಾದರೂ ತಪ್ಪುಗಳಿದ್ದರೆ, ಏನಾದರೂ ಮಿಸ್ಟೇಕ್ ಮಾಡಿದರೆ ಸಾರಿ.
ಸೊ ಇದೆಲ್ಲ ಆದಮೇಲೆ ನಾನು ನಾನು ಏನು ಹೆಚ್ಚಿಟ್ಕೊಂಡಿದ್ದೆ ವೆಜಿಟೇಬಲ್ಸ್ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಬಂದುಬಿಟ್ಟು ಕ್ಯಾರೆಟ್, ಬೀನ್ಸ್, ಟೊಮೆಟೊ, ಗೆಡ್ಡೆಕೋಸು ಆ್ಯಂಡ್ ಬಟಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಏನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ ಅಂದರೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಪೇಸ್ಟ್ ಮಾಡ್ಕೊಂಡ್ರನ್ನ ಆ್ಯಡ್ ಮಾಡ್ತೀನಿ. ಈ ಲೋಟದಲ್ಲಿ ಒಂದೂವರೆ ಲೋಟ ಅಷ್ಟು ಅಕ್ಕಿನ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ವಿಸಿಲ್ ಬರ್ಸ್ಕೊತೀನಿ. ಅದಾದಮೇಲೆ ಇಲ್ಲಿ ನಮ್ಮ ಅತ್ತೆ ವಡೆನ ರೆಡಿ ಮಾಡ್ತಾಯಿದ್ರು. ಸೊ ಅದರಿಂದ ಅದ್ರದ್ದೊಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಪಾಯಸ ಮತ್ತು ವಡೆನ ದೇವರಿಗೆ ಮೊದಲು ನೈವೇದ್ಯಕ್ಕಿಟ್ಟು ನಂತರ ನನ್ನ ಹಸ್ಬೆಂಡ್ ನನ್ನ ಮಗನಿಗೆ ಕೊಟ್ಟೆ. ಸೊ ನಮ್ಮ ನಮ್ಮ ಅತ್ತೆ ಊಟ ಮಾಡೋದು ಲೇಟು, ನಮ್ಮ ಮಾವ ಮಾತ್ರ ಸ್ವಲ್ಪ ಬೇಗನೆ ಮಾಡ್ತಾರೆ. ಸೊ ಇಲ್ಲಿ ನೋಡ್ಬೋದು ವೆಜಿಟೇಬಲ್ ಪಲಾವ್ ರೆಡಿಯಾಗಿದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಸಮ್ಟೈಮ್ಸ್ ಅಷ್ಟೇ ನಾನು ಪಲಾವ್ ಮಾಡಿದಾಗ ಅದು ಪರ್ಫೆಕ್ಟಾಗಿ ಬರೋದು. ಸೊ ಇವತ್ತು ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.